Hey guys, welcome back to new vlog. ನಮ್ಮಮ್ಮ ಈಗ ಟೀ ಮಾಡಿಕೊಟ್ಟವ್ರೆ. ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳಿದ್ದೆ, ನಾನೀಗ ಟೀನೂ ಕುಡಿತಿಲ್ಲ ಕಾಫಿನೂ ಕುಡಿತಿಲ್ಲ ಅಂತ. ಅದಕ್ಕೆ ನಮ್ಮಮ್ಮ ನನಗಂತ ಬೆಲ್ಲ ಟೀ ಮಾಡೋರೆ. ಇದಕ್ಕೆ ಏನು ಸಕ್ಕರೆನೂ ಹಾಕಿಲ್ಲ, ಓನ್ಲಿ ಬೆಲ್ಲ, ಟೀ ಪುಡಿ.
ನಾವು ಇವತ್ತು ಬೆಲ್ಲ, ಪಪ್ಪಂಗೂ ಬೆಲ್ಲ.
ಒಳ್ಳೆಯದು. ಇಲ್ಲಿ ಟಿವಿಲಿ ನಂದು ವ್ಲಾಗ್ ನೋಡ್ತಾರೆ.
ಆರ್ಗಾನಿಕ್ ಅಷ್ಟೇ.
ಏನು ಆರ್ಗಾನಿಕ್ ಬೆಲ್ಲ ಚೆನ್ನಾಗೈತೆ. ಗೈಸ್, ಇವತ್ತು ಹಬ್ಬ ಬೇರೆ ಅಲ್ವಾ? ನಮ್ಮಮ್ಮ ಇದೇನೋ ಚಿರೋಟಿ ರವೆ ತಗಬ್ಬ ಒಬ್ಬಿಟ್ಟು ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ಚಿರೋಟಿ ರವೆ ಸಿಗ್ಲೇ ಇಲ್ಲ ಗುರು. ಅಂದರೆ ಸಿಕ್ತು, ಬಟ್ ಅರ್ಧ ಕೆಜಿ ಸಿಕ್ತು. ನಮ್ಮಮ್ಮ ಹೇಳಿದ್ದು ಒಂದು 100 ಗ್ರಾಮ್ ತಗಬಾ ಅಂತ ಹೇಳಿದ್ರು.
ಅದೇನು ಬೇಕಾಗಿತ್ತಾ? ಬೇರೆದೇನು ಇತ್ತಿಲ್ಲ ನಿಮಗೆ ಹುಡ್ಕೊಂಡು ಹೇಳೋಕ್ಕೆ? ಏನು ಅಡುಗೆ ಮಾಡ್ತಿದ್ಯಾ ಅಂತ ಬಂದಿದ್ರೆ ಆಗೋಗೋದು.
ನಮ್ಮಮ್ಮ ಇದನ್ನ ನೀನು ಹೇಳ್ಬೇಕಿತ್ತಾ ಅಂತ ಹೇಳ್ತವ್ರೆ. ಬಟ್ ಏನು ಮಾಡೋದು?
ವ್ಲಾಗ್.
ಇದು ಕೋಸಂಬರಿ ಮಾಡ್ತಿದ್ಯಾ? ಹಂಗಾರೆ ಈಗ ಒಬ್ಬಿಟ್ಟು ಮಾಡಲ್ವಾ?
ಮಾಡ್ತೀನಿ.
ಮಾಡ್ತೀಯಾ?
ಕಲ್ಸಿಟ್ಟಾಯ್ತು.
ಮತ್ತು ಚಿರೋಟಿ ರವೆ ಸಿಗ್ಲಿಲ್ಲ?
ಸಿಗ್ಲಿಲ್ಲ ಅಂದರೆ ಮನೇಲಿ ಇರುತ್ತೆ.
ಮತ್ತು ಸುಮ್ಮನೆ ಕಳ್ಸಿದ್ದ ಮತ್ತೆ ಅಂಗಡಿಗೆ.
ಬೇಕಾಗಿತ್ತು ಫ್ರೆಶ್ಶು.
ಗೈಸ್, ಇವಾಗ ಬೇಗ ಸ್ನಾನ ಮಾಡ್ಕೊಂಡು ಒಂದು ರೌಂಡ್ ಸುತ್ಕೊಂಡು ಬರೋಣ ಬನ್ನಿ. ಗೈಸ್, ಅಂತೂ ಫೈನಲ್ ಆಗಿ ಸ್ನಾನ ಎಲ್ಲ ಆಗಿ ಈಗ ಹೊಸ ಬಟ್ಟೆ ಹಾಕೊಂಡಿದ್ದೀನಿ. ಅಮ್ಮ ತೋರ್ಸ್ ಬಿಡು. ಗೈಸ್, ಇಲ್ಲಿ ಹೊಸ ಬಟ್ಟೆ ನೋಡಿ ಗೈಸ್. ಇದೊಂದು ಟೀ ಶರ್ಟು, ಪ್ಯಾಂಟ್ ಆ್ಯಕ್ಚುಲಿ ಹೊಸ ಪ್ಯಾಂಟು, ಕಾರ್ಗೋ ಪ್ಯಾಂಟು ನೋಡಿ ಇಲ್ಲಿ ಎಷ್ಟು ಚೆನ್ನಾಗೈತೆ, ಕ್ರೀಮ್ ಕಲರ್. ಆ್ಯಕ್ಚುಲಿ ನನ್ನ ಹತ್ರ ಈ ಕಲರಲ್ಲೂ ಇತ್ತು ಕಾರ್ಗೋ ಪ್ಯಾಂಟು. ಬಟ್ ಅದು ನಮ್ಮಮ್ಮ ಏನು ಮಾಡಿದ್ರು ಅಂದರೆ ಒಂದು ಬೇರೆ ಬಟ್ಟೆ ಜೊತೆ ಹಾಕಿದ್ರು, ಅದಕ್ಕೆ ಫುಲ್ಲು ಕಲರ್ ಆಗಿಬಿಟ್ಟಿತ್ತು, ಪಿಂಕ್ ಕಲರ್ ಆಗೈತೆ ಅದು ಇಲ್ಲಿ ತೊಡೆ ಜಾಗದಲ್ಲಿ, ಆಯಿತಾ? ಅದಕ್ಕೆ ಆಮೇಲೆ ಅದ್ಲಾಗಿ ಒಂದು ಹೊಸ ತಗೊಂಡೆ. ಅವತ್ತೇ ಮೊನ್ನೆನೇ ತಗೊಂಡಿದ್ದೆ. ಅದು ಬೇರೆ ಇವಾಗ ಅಂಗಡಿಗೆ ಬೇರೆ ಹೋಗಿದ್ನ. ನಮ್ಮಮ್ಮ ಹೋಗಿ ಬಾದಾಮ್ ಪೌಡ್ರ್ ಏನೋ ತಗೋಬಾ ಅಂತ ಹೇಳಿದ್ರು. ತಗೊಬಿಟ್ಟು ಬಂದೆ ಒಂದು ಅರ್ಧ ಕೆಜಿದು. ಅದೇ ಅವಾಗ ಇದು ಒಂದು ಬಾಟಲ್ ಇದು ಫ್ರೀ ಕೊಟ್ಟವ್ರೆ. ನೋಡಿ ಎಷ್ಟು ಚೆನ್ನಾಗೈತೆ, ಥರ ಕ್ಯೂಟ್ ಕ್ಯೂಟ್ ಆಗೈತೆ, ಆಯಿತಾ? ನಮ್ಮಮ್ಮ ಇಲ್ಲಿ ಊಟಕ್ಕೆಲ್ಲ ಇಲ್ಲಿ ರೆಡಿ ಮಾಡೋರೆ. ಪುಳಿಯೋಗರೆ, ಪಾಯಸ, ಬಜ್ಜಿಗೆ ಇದು ಬಜ್ಜಿ ಮೆಣಸಿನ್ಕಾಯಿ, ಜೊತೆಗೆ ಇಲ್ಲಿ ಒಬ್ಬಟ್ಟು. ಆಹಾ, ಈ ಒಬ್ಬಟ್ಟು ಸ್ಮೆಲ್ಲು ಮೂಗಿಗೆ ಹೊಡಿತಾನೆ ಐತೆ, ಹೊಟ್ಟೆ ಫುಲ್ ಹಸಿವು ಆಗ್ತಾನೆ ಐತೆ. ಅದೇ ನಮ್ಮಮ್ಮ ಎಲ್ಲ ರೆಡಿ ಆಗಿ ತಡಿ, ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ ಅಂತವ್ರೆ. ಇಲ್ಲಿ ಕೋಸಂಬ್ರಿಗೆಲ್ಲ ರೆಡಿ ಮಾಡ್ತವ್ರೆ. ಇದ್ಯಾಕಮ್ಮ ಈರುಳ್ಳಿ?
ಕೋಸಂಬರಿ ಬಿಡು.
ಇದು ಮಿಕ್ಸ್ ಮಾಡೋದಾ? ಹಾಂ.
ಮೊಸರನ್ನಕ್ಕೆ ಕಣ.
ಇದು
ಆಗ್ಲೇ ಮಾಡಿರೋದ್ ನೋಡಿದ್ಯಾ, ಮತ್ತೆ ಬರ್ತೀಯ ಕೇಳ್ಕೊಂಡು.
ಆದ್ರೆ ವ್ಯೂವರ್ಸಿಗೆ ಗೊತ್ತಿತ್ತಾ? ಇಲ್ಲ ತಾನೆ?
ತೋರ್ಸು ಸಾಕು, ಅದು ಇದು ಅಂತ.
ಆಮೇಲೆ ಮಿಕ್ಸ್ ಮಾಡ್ಲಾ ಹೋಗ್ಲಿ? ಹಾ, ಹೇಳಮ್ಮ.
ಥೂ, ನಿನ್ನ ಹೋಗ ಕಡೆ ಸುಮ್ಮನೆ.
ಏನ್ ತಲೆ ತಿಂತಾರೆ ಅಂತಾರೆ.
ಗೈಸ್ ಅಂತೂ ನಮ್ಮಮ್ಮ ಊಟ ಎಲ್ಲ ರೆಡಿ ಎಲ್ಲ ಮಾಡೋರೆ. ಸಕ್ಕತ್ತಾಗೈತೆ ಗುರು ಎಲ್ಲ. ಒಬ್ಬಿಟ್ಟಾಗಿರ್ಬೋದು, ಇದು ಖೀರ್ ಆಗಿರ್ಬೋದು, ಇದು ಆಗಿರ್ಬೋದು, ಆಯ್ತಾ, ಎಲ್ಲ ಸೂಪರ್ ಆಗೈತೆ. ಹೆಂಗೈತೆ ಪಾಪ?
ನಾನು ಒಬ್ಬಿಟ್ಟು ಒಂದೇ ತಿಂದಿರೋದು, ಚೆನ್ನಾಗಿದೆ ಒಬ್ಬಿಟ್ಟು ಮಗನೇ. ಆದರೂ ಗ್ರೇಟ್ ಬಿಡು.
9 ಐಟಮ್ಸ್ ಮಾಡೋರು ಇವತ್ತು ನಮ್ಮಮ್ಮ ಟೋಟಲ್ ಆಗಿ ಫುಲ್ಲು ಒಬ್ಬರೇ.
ಒಬ್ಬರೇ.
I was sitting at a cafe, staring out the window, dreaming of a love like fire.
ಬಂದು ಚಿರು ಪಪ್ಪ ಸೋತ ದೇವಸ್ಥಾನ ಅಂದ ಹಿಂಗೆ ಹಾಕೊಂಡೆ, ಪಪ್ಪ ಸೋತ.
ಗೈಸ್, ಇವಾಗ ಏನು ಸಿಚುವೇಶನ್ ನಡೀತು ಅಂತ ನಿಮಗೆ ಅರ್ಥ ಆಗಲಿಲ್ಲ ಅನ್ಸುತ್ತೆ. ಏನಾಗಿತ್ತು ಅಂದರೆ, ಈಗ ನಾನು ಮತ್ತು ನಮ್ಮಮ್ಮ ನಮ್ಮಪ್ಪ 3 ಜನನೂ ಮಾತಾಡ್ಕೊಂಡ್ವಿ, ಒಂದು 4 ಗಂಟೆ ಹಂಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ. ಸೊ ಆಮೇಲೆ ನಮ್ಮಮ್ಮ ಹೇಳಿದ್ರು ನಮ್ಮಪ್ಪಂಗೆ, ಇವಾಗ ನೀವು ಹೋಗಿ ಏನು ಮಲ್ಕೋಬೇಡಿ, ದೇವಸ್ಥಾನಕ್ಕೆ ಹೋಗೋಣ ಅಂತ. ಅದೇ ನಮ್ಮಪ್ಪ ಈಗ ಟೈಮ್ ಈಗ 2:45 ಆಗೈತೆ, TV ನೋಡ್ತಿದ್ರು.
ಎಲ್ಲೇ ಹೊರಟ್ರು ಅಷ್ಟೇ ನಮ್ಮ ಜೊತೆ ಬರೋಕ್ಕೆ ರೆಡಿ ಇರಲ್ಲ. ನಮಗೂ ಹಂಗಾಗಿ ಮೂಡೌಟ್ ಆಗುತ್ತೆ, ಎಲ್ಲೂ ಹೋಗಲ್ಲ.
ನಮ್ಮಪ್ಪ ಇಲ್ಲೇ ಕೂತ್ಕೊಂಡು TV ನೋಡ್ತಿದ್ರು. ನಾನು ನಮ್ಮಮ್ಮ ಹಂಗೆ ಅಡುಗೆ ಮನೆಯಲ್ಲೇ ಮಾತಾಡ್ಕೊಂಡಿದ್ವು. ಆದರೆ ನಮ್ಮಪ್ಪ ಯಾವಾಗ ರೂಮಿಗೆ ಹೋಗಿ ಮಲ್ಗೋರೆ ಅನ್ನೋದೇ ಗೊತ್ತಿಲ್ಲ. ಆಮೇಲೆ ನಾನು ಬಂದು ಚೆಕ್ ಮಾಡಿದೆ, ನೋಡ್ರೆ ನಮ್ಮಪ್ಪ ಮಲ್ಗೋರೆ. ಅದಕ್ಕೆ ನಮ್ಮಮ್ಮ ಹಂಗೆ ನಗಾಡ್ತಿದ್ರು. Hey guys, welcome back to moto vlogging setup. ಈಗ ಜಸ್ಟ್ ತಾನೇ ಊಟ ಎಲ್ಲ ಆಯಿತು. ಸೊ ಇವಾಗ ರೌಂಡ್ಸ್ ಈಗ ಹೋಗ್ಬಿಟ್ಟು ಬರೋಣ ಅಂತ ಈಗ ಪ್ಲ್ಯಾನು. ನಾನು ಮತ್ತು ನನ್ನ ಫ್ರೆಂಡ್ ಸಾತ್ವಿಕ್ಕು. ಬಾಗಿಲು ಎಳ್ಕೊಂಡಿದ್ದೆ, ಆದರೂ ನನ್ನ ಮಗಂದು ಬೈಕೆಲ್ಲ ಎಷ್ಟು ಧೂಳಾಗೈತೆ ನೋಡಿ ಇಲ್ಲಿ. ಕಾಪಡಪ್ಪ. ಕ್ಲೀನಾಗಿ white T shirt, white pant ಎಲ್ಲ ಕ್ಲೀನಾಗಿ ಹಾಕೊಂಡಿದ್ದೀನಿ. ಆದರೆ ನನ್ನ ಮಗನ ಕ್ರಾಕ್ಸೇ ನಾನು ತೊಳ್ಕೊಂಡಿಲ್ಲ, ಅದೊಂಥರ ಅಜೀಬಾಗಿ ಕಾಣ್ತೈತೆ. ಏನೋ ಫುಲ್ ಜಿಂಚಾಕು ಹಿಡ್ಕಲ್ ಪೆಟ್ರೋಲ್ ಹಾಕ್ಸೋಣಂತ.
ದುಡ್ಡು ಇಟ್ಕೊಂಡಿದ್ಯಾ? 1000 ರೂಪಾಯಿಂದು.
ಓಹೋ, 220 ಹಾಕ್ಸೋಣ.
220 220ದಾ?
ಹ್ಞೂ, ಹೆಂಗೈತೆ, ಮೈಲೇಜ್ ಕೊಡುತ್ತೆ ಅಂತ.
ಏನು ಕೊಡುತ್ತಾ?
ಈಗ ಫಸ್ಟಲ್ಲಿ ಸುಶಿ ಇಟ್ಟವ್ರಂತೆ ಗಣಪತಿ, ಸುಶಿ ಅವರು ಗಣಪತಿ ಇಟ್ಟವ್ರಂತೆ. ಅದನ್ನ ನೋಡ್ಕೊಂಡು ಹಂಗೆ ಬೀಚ್ ಸುತ್ತಕ್ಕೆ ಹೋಗೋಣ.
ಯಾವ್ದ ಸೀಟ್ ಹಿಂಗ್ ಜಾರುತ್ತೆ? ಇದು ರಬ್ಬರ್ ಕುಶನ್ ಬರ್ತ ಹಾಕಿಸ್ಲಾ, ಜಾರಲ್ಲ.
ಒಂದು ಬೆಸ್ಟ್ ಹೇಳ, ಜಾರ್ತೈತಲ್ವ ಸೀಟು, ಪ್ಯಾಂಟ್ ಬೀಚ್ ಕೂರು ಜಾರಲ್ಲ.
ಏನು ಮಾಡಲೆ?
ಇಲ್ಲಿ ನೋಡಿ ಇಲ್ಲಿ ಡ್ಯಾನ್ಸು.
ಅಂಕಲ್ 220 ಹಾಕಿ.
ಅವರು ಅದು ಹಂಗೆ.
ಕೊಡ್ಲ ದುಡ್ಡು?
ಏರಿದ್ಯಾ?
ಹ್ಞೂ, ಏರಿದೆ ಬಿಡು.
ಹಾಕಿಸ್ಕದ್ಯಾ?
ಇಲ್ಲ ಇಲ್ಲ, ಏರು ಈಗ ಒಂದು ತಿಂಗಳು ಮುಂಚೆನೇ ಚೆಕ್ ಮಾಡಿಸಿದ್ದೆ. ಗಾಯ್ಸ್, ಏನಂದರೆ ಮೇಯ್ನ್ ನನಗೆ ಮೋಟೋ ವ್ಲಾಗ್ ಮಾಡೋಕೆ ಇಷ್ಟ, ಬಟ್ ಏನಂದರೆ ಇದು ಈ ಹೆಲ್ಮೆಟ್ ಬೈಕ್ ಸಾಕಣೋ ನಜ್ಜಿ ಸ್ಪ್ಲೆಂಡ್ರಲ್ಲೂ ಆರಾಮಾಗಿ ಮೋಟೋ ವ್ಲಾಗ್ ಮಾಡ್ಬೋದು.
ಇಲ್ಲ.
ಇಲ್ಲೊಂದು ಗಣಪತಿ ಫುಡ್ ಕೋರ್ಟಲ್ಲಿ ಇಟ್ಟವ್ರು ನೋಡಿ ಇಲ್ಲಿ. ಬರೋಣ ಬರೋಣ ಇದಕ್ಕೂ.
ನಾನು
ಈಗ ನಮ್ಮ ಚಾನಲ್ಗೆ ಈಗ ವ್ಯೂಸ್ ಬರಬೇಕು ಅಂದರೆ ನಾನು ಹಿಂಗೆ ಮೋಟೋ ವ್ಲಾಗರ್ ಆಗ್ತೀನಿ, ನೀನು ಅಲ್ಲ, ನೀನು ಗೇಮರ್ ಆಗು.
ಡಿವಿ ಜೊತೆ. ಹಾಂ.
ಹಾಂ, ವಾ ಲೋ, ನಾವು ಮುಂದೆ ಬಂದ್ವಿಲೋ. ಲೆಫ್ಟಾ ರೈಟಾ? ಲೆಫ್ಟಾ? ಗೈಸ್, ನನ್ನ ಫ್ರೆಂಡು ಸುಶಿ ಅವ್ರು ಇಟ್ಟಿರೋದು ಇದು ಗಣಪತಿ. ಏನಮ್ಮ? ಹಾಂ, ಚೆನ್ನಾಗೈತೆ. ಎಷ್ಟಾಯ್ತು? 37.
ಎಲ್ಲಿ ತರಿಸಿದ್ದು? ಹಾಸನದಲ್ಲ.
ಗೈಸ್ ಬರ್ರಿ, ಈಗ ಬೇರೆ ಗಣಪತಿ ನೋಡೋಕೆ ಹೋಗೋಣ. ಗೈಸ್, ನಾನು ಇನ್ನೊಂದು ಗೋಪುರದ ಒಂದು ಬ್ಯಾಟ್ರಿ ತಗೋಬೇಕಿತ್ತು ಗುರು, ಸುಮ್ಮನೆ ಅದೇ. ಆ್ಯಕ್ಚುಲಿ 100% ಫುಲ್ ಇತ್ತು, ಇವಾಗ ಆಲ್ರೆಡಿ ಈಗ ಒಂದು 82 ಎಷ್ಟಕ್ಕೋ ಬಂದೈತೆ ಈಗ. ಮಾತ್ರ ಇದು ಬ್ಯಾಟ್ರಿ ಜಾಸ್ತಿ ಹೊತ್ತು ನಿಲ್ಲಲ್ಲ ಗುರು, ಜಾಸ್ತಿ ಹೊತ್ತು ಬರಲ್ಲ ಇದು. ಬರೀ ಏನು ಒಂದು ಅರ್ಧ ಗಂಟೆ ಬರುತ್ತೆ. ಒಂದು ಅರ್ಧ ಗಂಟೆ ಕಂಟಿನ್ಯೂಸ್ ವೀಡಿಯೋ ಮಾಡಿದ್ರೆ ಡೆಡ್, ಬ್ಯಾಟ್ರಿ ಡೆಡ್. ಬೇರೆ ಚೇಂಜ್ ಮಾಡು, ಯೂಸ್ ಮಾಡು. ಲೋಹಿತಣ್ಣ, ಮಿಥುನಿಲ್ವಾ?
ಮಿಥುನು ಎಲ್ಲೋ ಹೋಗಿರ್ಬೇಕು.
ಹೌದಾ, ಆರಾಮ, ಚೆನ್ನಾಗಿದ್ದೀರಾ?
ಆರಾಮ.
ಸುಮ್ಮನೆ ಗಣಪತಿ ನೋಡೋಣ ಅಂತ ಬಂದ್ವಿ.
ಲೈಟಾಗಿ ಮಾಡ್ಬಿಡು.
ಹಾಂ, ಸರಿ ಅಣ್ಣ, ಓಕೆ.
ಹಾಂ ಹಾಂ, ಪ್ರಸಾದ.
ಹಾಂ, ಚೆನ್ನಾಗೈತಲ್ಲ ಇಲ್ಲಿ ಡೆಕೋರೇಷನ್ ಎಲ್ಲ.
ಇದ್ರೊಳಗೆ ಮಾಡ್ತೀವಿ.
ಇಲ್ಲ, ಗಾಡಿ ಇಲ್ಲಿ ಇಲ್ಲೆಲ್ಲಾರ ನಿಲ್ಲಿಸ್ಬೇಕು.
ರೈಟ್.
ಸೊ ಇದೊಂದು ಗಾಡಿ ನಿಲ್ಲಿಸ್ಬಿಟ್ಟು ಇದು ಹೆಲ್ಮೆಟ್ ಎಲ್ಲ ಇಟ್ಕೊಂಡೆಲ್ಲ ಹಿಂಸೆ ಗುರು. ಲೋ, ಪ್ರಾಬ್ಲಮ್ಮೇ ಇದು ಕಣ್ಲ. ಈ ಗೋಪುರದಲ್ಲಿ ಒಂದು ಬೇಜಾರು ಏನು ಗೊತ್ತಾ, ಝೂಮ್ ಎಲ್ಲ ಮಾಡಿ ತೋರ್ಸೋಕ್ಕಾಗಲ್ಲ. ಗೈಸ್, ಮೇಯ್ನ್ ಗಣಪತಿ ಹತ್ರಕ್ಕೀಗ ಬಂದಿದ್ದೀವಿ.
ಝೂಮ್ ಮಾಡ್ತಾರೆ ಅಲ್ಲ,
ನಮ್ಮ ಹಾಸನ್ ಮೇಯ್ನ್ ಗಣಪತಿ ಅಂದರೆ ಪೆಂಡಲ್ ಗಣಪತಿ.
ವ್ಲಾಗರ್ಸ್ ಎಲ್ಲ ಝೂಮ್ ಮಾಡ್ತಾರಲ್ಲ.
ಅದು ಎಡಿಟಿಂಗಲ್ಲಿ ಝೂಮ್ ಮಾಡೋದು.
ತೊಂದ್ರೆ ಇಲ್ಲ,
ಗೈಸ್, ಮನೆಗೆ ಬಂದೆ. ಎಷ್ಟು ಸೆಕೆ ಆಗ್ತೈತೆ ಅಂದ್ರೆ ಮಾತ್ರ ಸಖತ್ ಸೆಕೆ ಆಗ್ತೈತೆ. ಫಸ್ಟೇ ಇದ್ದು ಈ ಹುಡಿ ಟೈಪ್ ಬೇರೆ ಟೀ ಶರ್ಟ್, ಇದು ಫುಲ್ ಆರ್ಮ್ ಟೀ ಶರ್ಟ್ ಬೇರೆ, ಅದು ಬೇರೆ ಹೆಲ್ಮೆಟ್ ಬೇರೆ ಹಾಕೊಂಡಿದ್ದೆ. ಯಪ್ಪ, ಸಖತ್ತು ಸ್ವೆಟ್ ಆಗಿದ್ದೀನಿ ಗೈಸ್. ಆ್ಯಕ್ಚುಲಿ ಇವಾಗ ನಮ್ಮ ಮನೇಲಿ ಇದು ಪೆಂಡಲ್ ಗಣಪತಿನ ನೋಡ್ಕೊ ಬರೋಣ ಬಾ ಅಂತ ಹೇಳಿದ್ರು. ಅದಕ್ಕೆ ಚಲೋ. ಆ್ಯಕ್ಚುಲಿ ನೋಡ್ಕೊಬಿಟ್ಟು ಬಂದ್ವಲ್ಲ, ನಾವು ಹೋಗಿದ್ವಲ್ಲ. ನಮ್ಮಮ್ಮ ನೋಡಿ ಹೆಂಗ್ ರೆಡಿ ಆಗೋರೆ. ಹಾಗಂತ ಒಬ್ರು ಕಮೆಂಟ್ ಹಾಕಿದ್ರು, ಸಂದೀಪ್ ಟೆಕ್ ಇನ್ ಕನ್ನಡ ಅವರು ವೈಫ್ ತರ ಕಾಣ್ತಾರೆ ನಿಮ್ಮಮ್ಮ ಅಂತ.
600 ರೂಪಾಯಿ ಬಟ್ಟೆ ತರಿಸ್ದೆ. ಯಾರು ನಂಗೆ ಗೊತ್ತಿಲ್ಲ. ಒಂದ್ಸತಿ ಹೇಳಿದ್ರು ಕರೆಕ್ಟ್, ನೀನು ತೋರಿಸಿದ್ದೆ ಅನ್ಸುತ್ತೆ. ರಶ್ ಇಲ್ಲ ಮಗ್ನೆ, ಇನ್ನೂ ರಶ್ ಇರುತ್ತೆ ಅಲ್ಲ.
ಅದೇ ಅದೇ, ಇನ್ನು ಸಂಜೆ ಆದ್ರೆ ರಶ್ ಇರ್ತದೆ. ಗೈಸ್, ಆ್ಯಕ್ಚುಲಿ ನಮ್ಮ ಅಪ್ಪ ಅಮ್ಮನ ಜೊತೆ ಅಲ್ಲಿ ಪೆಂಡಲ್ ಗಣಪತಿ ನೋಡೋಣ ಅಂತ ಹೋಗಿದ್ದೆ. ಬಟ್ ನಾನು ಆಲ್ರೆಡಿ ಅಲ್ಲಿ ಗಣಪತಿನ ನೋಡಿದ್ದೆ. ಸೊ ಅದಕ್ಕೆ ನಾನು ಆಮೇಲೆ ಹೊರಗಡೆ ಬಂದೆ. ಹಂಗೆ ನಮ್ಮ ಲವನು ಸಿಗ್ತಾ ಈಗ ಒಟ್ಟಿಗೆ ಈಗ ಬೇರೆ ಬೇರೆ ಗಣಪತಿ ಎಲ್ಲ ನೋಡ್ತಿದ್ದೀವಿ. ಇವನೇನೋ ಒಂದು ಗೋಲ್ ಇದೆಯಂತೆ, 101 ಗಣಪತಿ ನೋಡೋಕ್ಕೆ.
ಗೊತ್ತಿಲ್ಲ ಕಂಪ್ಲೀಟ್ ಆಗುತ್ತೋ ಇಲ್ವೋ.
ಈಗ ಎಷ್ಟಾಗೈತೆ ಹೇಳು?
39.
39. ಈಗ ಟೋಟಲ್ ನೋಡಿರೋದು 39 ಆಗೈತೆ. ಬಟ್ ನಾನು ಕೌಂಟ್ ಮಾಡ್ಕೊಂಡಿಲ್ಲ, ಒಟ್ನಲ್ಲಿ 20ರ ಮೇಲೆ ಆಗೈತೆ ಅನ್ಸುತ್ತೆ.
ಹಾಂ, ಇರ್ಬೋದು.
ಇದು ಆಕಾಶ ನೋಡ್ಬೇಡ.
ಲೋ, ನೀನು ಸುಮ್ಮನಿರಪ್ಪ, ಜ್ಞಾಪನಿಸ್ಬೇಡ ನೀನು.
ಗೈಸ್, ಟೋಟಲ್ ಆಗಿ ಎಷ್ಟು ಹೇಳು? 52, ನೋ, 53 ಗಣಪತಿ ನೋಡ್ದಂಗೆ ಆಯ್ತು.
3.
ಅಂದ್ರೆ ಇವನು ಇಲ್ಲಿ ಪ್ರಸಾದ ಕೊಟ್ಟವ್ರೆ, ಏನೋ ಸಕ್ಕರೆ ಪುಡಿ ಮತ್ತೆ ಇದು ಕಡಲೆ
ಕಾಯಿ.
ಕಾಳು,
ಕಡಲೆಕಾಳಲ್ಲೇ ಹುರ್ಗಡ್ಲೆ.
ಊರ್ಗಡ್ಲೆ ಏನೋ. ಹೇಮಾವತಿ ನಗರ ಕಡೆಗೆ ಹೋಗೋಣ. ಗೈಸ್, ಈಗ ನೀವು ನೋಡಿದ್ರಲ್ಲ, ಇದೇ ನಮ್ಮ ಹಾಸನದಲ್ಲಿ ಫುಲ್ಲು ದೊಡ್ಡ ದೊಡ್ಡ ಗಣಪತಿ. ಎಷ್ಟು ಒಂದು 19 ಅಡಿ ಐದು ಗುರು ಇದು ಗಣಪತಿ. ಈಗ ನೀವು ನೋಡಿದ್ರಲ್ಲ, ಆ್ಯಕ್ಚುಲಿ ವಿಡಿಯೋದಲ್ಲಿ ಅಷ್ಟು ಕಾಣಿಸಿರಲ್ಲ, ಬಟ್ ರಿಯಲಿ ನೋಡಿದಾಗ ಮಾತ್ರ ಹೆವಿ ದೊಡ್ಡ ಕಾಣುತ್ತೆ. ಗೈಸ್, ಒಟ್ಟು ಎಷ್ಟು ನೋಡ್ದಂಗಾಯ್ತು?
58.
58? ಅದೇ ಅಷ್ಟು ನೋಡಿದೀವಿ.
ಟೈಮ್ ಯಾಕಾಯ್ತು?
ಬಟ್ ಟೈಮು 7:15 ಆಗೈತೆ. ನಮ್ಮ ಲವ ಅವರು ಇಲ್ಲೇ ಇಟ್ಟವ್ರೆ, ಇವ್ರ ಗ್ಯಾಂಗ್ ಅವರು.
ಟೈಮ್ ಯಾಕಾಯ್ತು ಅಂದ್ರೆ ದೊಡ್ಡ ಗಣಪತಿ ನೋಡಕ್ ಹೋಗಿದ್ವಲ್ಲ, ಅದಕ್ಕೆ ಟೈಮ್ ಆಯ್ತು. ದೂರ ಇದೆಯಲ್ಲ.
ಅಲ್ಲಿ ಇವ್ನ್ ಲವ ಅಲ್ಲಿ ಒಂದಿಬ್ರು ಜನ ಹುಡುಗಿರು ಬಂದವ್ರು, ಬರ್ತಾನೆ ಇಲ್ಲ ಗುರು. ಗಣಪತಿ ನೋಡೋ ಬರೀ ಆ ಹುಡುಗಿರ್ ನೋಡ್ಕೊಂಡೆ ಕೂತವನೆ.
ಅಣ್ಣ, ನಾವು ಗಣಪತಿ ನೋಡೋದೇ ಕಣಪ್ಪ. ನನ್ ಮೇಲೆ ನಮ್ಗೆ ನಂಬಿಕೆ ಇದೆಯಪ್ಪ, ನಾವು ನೋಡಲ್ಲ, ನೀವು ನೋಡ್ತಿದ್ರಿ ಅನ್ನಿ ಬೇಕಾರೆ.
ಆಕಾಶ ನೋಡ್ಬೇಡ, ಗ್ಯಾಪ್ಸ್ ಇರೋದು, ಏ ಗ್ಯಾಪ್ಸ್ ಇರೋದು ಮಗನೇ, ನೋಡ್ಬೇಡ.
ಅಲ್ಲ ಕಣೆ, ಯಾಕೆ ಜ್ಞಾಪನಿಸ್ತೀಯಾ? ಹಂಗ್ ಜ್ಞಾಪನಿಸ್ಬಾರ್ದು, ಹಂಗ್ ಜ್ಞಾಪನಿಸ್ಬಾರ್ದು.
ಅಲ್ಲ, ಮಿಸ್ ಆಗಿ ನೀನ್ ನೋಡಿದ್ರೆ ಅಂತ.
ನಾವು ನಮ್ಗೆ ಅದ್ ಮರ್ತೆ ಹೋಗಿರುತ್ತೆ, ಎಲ್ಲ ಇವನೇ ಜ್ಞಾಪನಿಸ್ತಾನೆ.
ಹಾ ಗೈಸ್, ಇದೆ ನಮ್ ಲವರ್ ಇಟ್ಟಿರೋ ಗಣಪತಿ.
ಅಯ್ಯ ಲವ, ಹೋಗ್ ಪ್ರಸಾದ ಕೊಡ್ಲ, ಅಲ್ಲಿ ಬಂದಿಲ್ವಾ? ನಡಿ.
ಎಲ್ಲ ಕೊಡ್ತಾವ್ರಪ್ಪ, ಬೇಕಾ? ಬಾ.
ಬೇಡ, ನಂಗ್ ಬೇಡ.
ಎಲ್ಲ ಎಲ್ಲ ಹೆಣ್ಮಕ್ಳೆಲ್ಲ ಇದಾರೆ, ಎಲ್ಲ ಅವ್ರವ್ರೆ ಪೂಜೆ ಮಾಡ್ತಾ ಇದಾರೆ, ಮಾಡ್ಲಿ.
ಗೈಸ್, ನಮ್ ಲವ ಬಿಡ್ತಾನೆ ಇಲ್ಲ ಗುರು. ನಮ್ಮಮ್ಮ ಫೋನ್ ಮಾಡಿ ಬಾಯಿಗೆ ಬಂದಂಗೆ ಬೈತೈತೆ, ಬಾ ಫಸ್ಟ್ ಮನೆಗೆ ಅಂತ. ಅರೆ ನಮ್ ಲವ ತಡಿ, ಹೋಗ ಹೋಗುವಂತೆ ಹೋಗುವಂತೆ ಅಂದ್ಬಿಟ್ಟು, ಆಯ್ತಾ ಹೋಗೋಣ ಹೋಗೋಣ ತಡಿ ತಡಿ ಅಂದ್ಬಿಟ್ಟು ಬರೀ ಸುತ್ತಾಡ್ಸ್ತಾನೆ ಅವನೇ.
ಇದು ಲಾಸ್ಟ್ ಇದೊಂದು ಮಾರ್ಕೆಟ್ ತೋರಿಸ್ಬಿಟ್ಟು.
ಹಿಂಗೆ ಹೇಳ್ತಿದ್ಯಾ ಮನೆ, ಲಾಸ್ಟ್ ಲಾಸ್ಟ್ ಯಾವ್ದ್ಯಾವ್ದು ಗಲ್ಲಿ ಸಿಗುತ್ತೆ ಎಲ್ಲ ಗಲ್ಲಿಗೂ ಹೋಯ್ತು ಅವನತ್ಲಾಗೆ.
ಏ ಇಲ್ಲ ಕಣೆ, ಇದೊಂದು ಮಾರ್ಕೆಟ್ ಆದ್ಮೇಲೆ ಇನ್ನೊಂದು ಮನೆ ಹತ್ರ ಬಿಡ್ತೀನಿ.
ಚೆನ್ನಾಗೈತೆ ಗೈಸ್. ಇಲ್ಲಿ ನಮ್ ಲವ ಪೆಂಡಲ್ ಗಣಪತಿಯನ್ನ ನೋಡಿರ್ಲಿಲ್ವಂತೆ, ಅದಕ್ಕೆ ಅಲ್ಲಿ ಕರ್ಕೊಂಡ್ ಬಂದವನೆ. ಕ್ಯೂ ಕ್ಯೂ ನೋಡಿ ಇಲ್ಲಿ. ಸಂಜೆ ಲವ ನಾವ್ ಅಪ್ಪ ಅಮ್ಮನ ಜೊತೆ ಬಂದಿದ್ದಲ್ಲ, ಇಷ್ಟು ಕ್ಯೂನೇ ಇರ್ಲಿಲ್ಲ ಕಣ್ಲಾ. ಅಪ್ಪ ಇವಾಗ ಏನೋ ಇದು ಇಷ್ಟೊಂದು ರಶ್ಶು. ನಡಿ ನಡಿ, ಫ್ರೀ ಫ್ರೀ ಎಂಟ್ರಿ ಕೊಡಿಸ್ತೀನಿ ನಡಿ. ನಡಿ, ನಿನ್ ಫೇವ್ರೆಟ್ ನಂಬರ್ ನೋಡಿ. ಲವ ಎಲ್ಲಿಗೆ ಹೋಗ್ತಾನೆ? ಲೋ ಇಲ್ಲೇ ಇರೋದ್ ಬಾರಪ್ಪ, ಗಾಡಿ ಇರೋದ್ ಇಲ್ಲೇ. ಹೇಳಿಲ್ವಾ ಹುಡುಗಿ ನೋಡಿದ್ರೆ ಹಿಂಗೆ.
ಅಲ್ಲಿ ಯಾರು ಇಲ್ಲ, ತೋರ್ಸಪ್ಪ ಯಾರು.
ಅಲ್ಲಿ ಹೋದ್ರು ತಗ ಅಲ್ಲಿ. ಗಾಯ್ಸ್, ನಮ್ಗೆ ಒಂದ್ ಫ್ರೆಂಡ್ ಸಿಕ್ಕೋನೆ ನೋಡಿಲ್ಲ, ಒಂದ್ ಫ್ರೆಂಡ್. ಆ ಹೇಳು.
ಹಾಯ್.
ನಮ್ದು ಯೂಟ್ಯೂಬ್ ಚಾನಲ್ ಐತೆ ಗೊತ್ತಾ?
ಇಲ್ಲ, ಏನು ಹೇಳಿ, ಸಬ್ಸ್ಕ್ರೈಬ್ ಮಾಡೋಣ.
ಚಕ್ರಂ ಜನ್ಯ ಅಂತ.
ಹಾ.
ನಿನ್ನ ಹೆಸ್ರೇನ್ ಹೇಳು?
ಗಗನ್.
ಗಗನ್ KS ಅಥವಾ ಗಗನ್ HN?
Gagan GV.
ಜೀವಿನ ನಮ್ ಕ್ಲಾಸಲ್ಲಿ ಇಬ್ರಿದ್ದಾರೆ.
ಹಾ.
KS HN ಅಂತ, ಅದಕ್ಕೆ ನಿಂಗೆ ಕೇಳಿದ್ದು ನೀನ್ ಅವ್ರಿಬ್ರಲ್ಲಿ ಯಾರು ಅಂತ. ಬೈಲ್ ಬೈಲಿ, ನೀನ್ ಟಾಪರ್ ಏನು?
ಇಲ್ಲ.
ಕ್ಲಾಸ್ ಮೀಡಿಯಂ ಹಂಗಾರೆ HN ನೀನು.
ಮೀಡಿಯಂ.
HN Gagan ಅವ್ರ ಮಧ್ಯದಲ್ಲಿ.
ಸರಿ ಕಣ್ಲ ಲವ, ಹೊಲ್ಟೆ ಹಂಗಾರೆ. ನೀವು ಎಷ್ಟೊತ್ತಿಗೆ ಬಂದ್ರಿ ಪಾಪ ಅಲ್ಲಿಂದ?
ನಾವು ಆವಾಗಲೇ ಒಂದು 10 ನಿಮಿಷಕ್ಕೆ ಬಂದ ಮಗನೇ ನಾವು ಅಲ್ಲಿ ದರ್ಶನ ಮಾಡ್ಕೊಂಡು ಅಲ್ಲೊಂದೆರಡು ಸೆಲ್ಫಿ ತೆಕ್ಕೊಂಡು ನಾನು ಅಮ್ಮ ಬಂದು.
10 ನಿಮಿಷಕ್ಕೆ ಬಂದ್ರಾ? ವಾ ಗೈಸ್, ಗೋಪುರದಲ್ಲಿರೋ ವೀಡಿಯೋಸ್ ಎಲ್ಲ ಇವಾಗ ಸೆಂಡ್ ಮಾಡ್ಕೋಬೇಕೀಗ. ಲಿಟ್ರಲಿ ಗುರು, ಇವಾಗ ಟೈಮು ಎಷ್ಟಾಗೈತೆ ಗೊತ್ತಾ? ನೋಡಿ ಇಲ್ಲಿ <clears throat> 1 ಗಂಟೆ ಆಗಾಗ ಬಂದೈತೆ, 12:50. ಇವಾಗ ಎಡಿಟಿಂಗ್ ಎಲ್ಲ ಮುಗಿಸ್ದೆ. ಅವಾಗ ಗೋಪ್ರೋಯಿಂದ ವೀಡಿಯೋ ಎಲ್ಲ ಸೆಂಡ್ ಮಾಡ್ಕೊತಿದ್ದೆ, ಬಟ್ ಹೆವಿ ಸಖತ್ತು ಟೈಮ್ ಹಿಡೀತು ಗೋಪ್ರೋಯಿಂದ ಐಫೋನಿಗೆ ವೀಡಿಯೋ ಟ್ರಾನ್ಸ್ಫರ್ ಆಗೋಕ್ಕೆ. ಗೈಸ್, ಅದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಸಾಲಿಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ 8 ಗಂಟೆಗೆ ಸಿಗ್ತೀನಿ. Thank you for watching.